ಸರ್ ನಮಸ್ಕಾರ.
ಹಾಂ, ನಮಸ್ತೆ ಸರ್.
ಓಕೆ ಸರ್, ನಾವು ನಿಮ್ಮ ಎದುರುಗಡೆ ಕೂತಿದ್ದೀವಿ, ಎಸ್ ವಿ N channel ಅಂತೇಳಿ.
ಹಾಂ sir. Okay sir.
Okay, ನಿಮ್ಮ ಸಾಧನೆಯ ಬಗ್ಗೆ ಸ್ವಲ್ಪ ಕೇಳಿದ್ದೀವಿ, ನಿಮ್ಮ ಮನೆ ಹುಡ್ಕೊಂಡು ಬಂದೀವಿ, ಇನ್ನೂ ಜಾಸ್ತಿನೇ ಕೇಳೋಣ, ಏನೇನು ಮಾಡಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅಂತೇಳಿ.
Okay sir.
ಸದ್ಯಕ್ಕೆ ಈಗ ಏನು ಮಾಡ್ತಾ ಇದ್ದೀರಾ ಸರ್?
ಸರ್ ಈಗ ಸದ್ಯಕ್ಕೆ ನಾನು ಇದೇ ಥರ ಸರ್, ಅಂದರೆ ಈಗ ಸಾಂಗು ಕ ಸಾಂಗ್ಸ್ಗಳ್ನ ಬರೀತಾ ಇದ್ದೀನಿ.
ಹ್ಞೂ ಓಕೆ.
ಸಾಂಗ್ಸ್ ಬರೆಯ ಅಂದರೆ ತುಂಬ ಸಾಂಗ್ಸ್ಗಳು ಬರ್ದಿದ್ದೀನಿ, ಇನ್ನೂ ಸಾಂಗ್ಸ್ ಸಾಂಗ್ಸ್ಗಳು ಜಾಸ್ತಿನೇ ಇದಾವೆ ನನ್ನ ಹತ್ರ.
ಹ್ಞೂ
ಲವ್ ಸಾಂಗ್ಸ್ ಆಗಿರ್ಬೋದು, ಆಮೇಲೆ mother sentiment, father sentiment, ಪ್ರಕೃತಿ, ಪ್ರತಿ ಒಂದ್ರ ಬಗ್ಗೆನೂ ಈ ಥರ ಕಂಟೆಂಟಲ್ಲಿ ನನ್ನ ಹತ್ರ ಸಾಂಗ್ಸ್ ಇಲ್ಲ ಅನ್ನಂಗಿಲ್ಲ, ಎಲ್ಲ ಥರ ಸಾಂಗ್ಸು ಇದೆ.
ಹ್ಞೂ okay okay ಹ್ಞೂ ಹ್ಞೂ
ಮುಂದಕ್ಕೆ ನಾನು ಎಲ್ಲ ಸಾಂಗ್ಸ್ನು ರಿಲೀಸ್ ಮಾಡ್ತೀನಿ. ಬಟ್ ನನಗೇನು ಅಂತಂದರೆ ಎಲ್ಲ ಜನರು ಬೆಂಬಲ, ಜನ ಸಪೋರ್ಟು ತುಂಬ ಮುಖ್ಯ ಸರ್.
ಹ್ಞೂ ಓಕೆ ಓಕೆ ಸರ್.
ಬೇಕು
ಈಗ ಸಾಂಗ್ಸೇ ಬರಿಬೇಕಂತೇಳಿ ಯಾಕೆ ಅನಿಸ್ತು, ಯಾವಾಗಿಂದ ಸ್ಟಾರ್ಟ್ ಮಾಡಿದಿರ ಅಂತ?
ಸರ್. ನನಗೆ ಸಾಂಗ್ಸೇ ಬರಿಬೇಕು ಅಂತ ಯಾಕೆ ಅನ್ನಿಸ್ತು ಅಂತಂದರೆ, ಅಂದರೆ ಪ್ರತಿಯೊಬ್ಬರಲ್ಲೂ ಅಷ್ಟೇ, ನಮ್ಮ ನಮ್ಮಲ್ಲಿ ನಮ್ಮ ಸಾಮರ್ಥ್ಯ ಏನು ಅಂತ ನಮಗಿಂತ ಬೇರೆಯವ್ರಿಗೆ ಚೆನ್ನಾಗಿ ಗೊತ್ತಿರೋಕ್ಕೆ ಸಾಧ್ಯ ಇಲ್ವಾ? ಅಂದರೆ ನನಗೂ ತುಂಬ ಜನ ಏನೇನೋ ಸಜೆಷನ್ಗಳು ಕೊಟ್ಟರು, ನಿನಗೆ ಆ ಟ್ಯಾಲೆಂಟ್ ಐತೆ, ನಿನಗೆ ಈ ಟ್ಯಾಲೆಂಟ್ ಐತೆ, ನೀನು ಅದು ಮಾಡು ಇದು ಮಾಡು ಅಂತೆಲ್ಲ ಹೇಳಿದ್ರು.
ಓಕೆ ಓಕೆ
ಬಟ್ ಫೈನಲಿ ನನ್ನೊಳಗೊಬ್ಬ ಇರ್ತಾನಲ್ಲ, ನನ್ನೋನು ಅನ್ನೋನು, ಸೊ ಅವ್ನು ನನಗೆ ನೀನು ಈ ಫೀಲ್ಡಿಗೆ ಬರಬೇಕು, ನೀನು ಇದೇ ಮಾಡಬೇಕು, ಅಂದರೆ ನಿನ್ನ ನಿನ್ನ ಟ್ಯಾಲೆಂಟ್ ಇದೆ, ಇದ್ರಲ್ಲಿ ನಿನಗೆ ತುಂಬ ಚೆನ್ನಾಗಿ ಬರೀತೀಯ, ನಿನಗೆ ಇದೈತೆ, ನಿನಗೆ ಜನರು ಬೆಂಬಲ ಸಿಗುತ್ತೆ, ಜನ ಬೆಳೆಸ್ತಾರೆ, ಹರಸ್ತಾರೆ, ಆಶೀರ್ವಾದ ಮಾಡ್ತಾರೆ ಅಂತೆಲ್ಲ ಒಂಥರ ನನ್ನೊಳಗಿನ ನನ್ನೊಳಗಿರೋ ಆತ್ಮ ನನಗೆ ಹೇಳ್ತಿತ್ತಂಗೆ ಆ ಥರ.
ಎಸ್ ಓಕೆ ಓಕೆ ಹ್ಞೂ ಹ್ಞೂ
ಅಂದರೆ ಅದರಿಂದ ನಾನು ಮೋಟಿವೇಟ್ ಆಗಿ ಈ ಸಾಂಗ್ಸ್ ಈ ಸಾಂಗ್ ಬರೆದಿದ್ದು. ಇದೇ ನನ್ನ ಫಸ್ಟ್ ಸಾಂಗು. ಇವಾಗ ಲಾಂಚ್ ಮಾಡಿದ್ದೀನಲ್ಲ, ಈಗ ಬಿಟ್ಟಿದ್ದೀನಲ್ಲ, ಈಗ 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 ಲಾಂಚ್ ಮಾಡಿರೋದೇನಿದೆಯಲ್ಲ, ಇದೇ ನನ್ನ ಫಸ್ಟ್ ಸಾಂಗು.
ಓಕೆ ಓಕೆ. ನಿಮ್ಮೊಳಗೆ ಒಬ್ಬ ಇದ್ದಾನೆ, ಅವನು ರಸಿಕನ, ಮೇಧಾವಿನ, ಮತ್ತು ಅಥವಾ ಪಂಡಿತನ, ಅಥವಾ ಏನಾದರೂ ಫಿಲಾಸಫಿಯಲ್ಲಿ ಹೇಳೋಕ್ಕೆ ಹೊರಟಿದಾನ ಅಂತ?
All in one sir, ಇಂಥವ್ನಿಲ್ಲ ಅನ್ನಂಗೆ ಇಲ್ಲ, ಅವನೇ ಅಲ್ಲ.
ಹಾಂ ಹಾಂ ಎಲ್ಲ ಥರದಲ್ಲಿ.
ಹಾಂ, ಎಲ್ಲ ಥರ ನಿಮ್ಗೆ ಯಾವ ಥರ ಬೇಕು ಎಲ್ಲ ಥರನೂ ಕೊಡ್ತಾನೆ, ಅದು ಭಾವನೆ ಮೇಲೆ ಡಿಪೆಂಡು.
ಓಕೆ ಓಕೆ. ಈಗ ಒಂದಿಷ್ಟು ಜನ ಏನು ಮಾಡ್ತಾರೆ, ಲೈವ್ ಇನ್ಸಿಡೆಂಟ್ ಇಟ್ಕೊಂಡು ಲಿರಿಕನ್ನು ಬರೀತಾರೆ, ಒಂದಿಷ್ಟು ಜನ ಕಾಲ್ಪನಿಕವಾಗಿ ಬರೀತಾರೆ, ಒಂದಿಷ್ಟು ಜನ ಸತ್ಯವನ್ನು ಮರೆಮಾಚಿ ಸುಳ್ಳಿಗೆ ಹತ್ತ ಹತ್ರ ಆಗೋ ರೀತಿಯಲ್ಲೂ ಬರೀತಾರೆ, ಸುಳ್ಳನ್ನು ಸತ್ಯಕ್ಕೆ ಹತ್ರವಾಗೋ ರೀತಿಯನ್ನು ಬರೀತಾರೆ.
ಹಾಂ ಹಾಂ ಸರ್. ಹ್ಞೂ
ನಿಮ್ಮ ತೇರಿ ಯಾವುದು, ಸಮಾಜಕ್ಕೆ ಕೊಡುಗೆ ಏನಾಗಿರುತ್ತೆ ಅಂತ?
ಸರ್, ಸಮಾಜಕ್ಕೆ ಕೊಡುಗೆ ನಂದು ಯಾವತ್ತೂ ಒಳ್ಳೇದೇ ಆಗಿರುತ್ತೆ ಸರ್. ನಾನು ಇಲ್ಲದೆ ಇರೋದೆಲ್ಲ ಏನು ಹೇಳಕ್ ಹೋಗಲ್ಲ, ಇರೋದೇ ಹೇಳೋದು.
ಓಕೆ.
ಅಂದ್ರೆ ಈಗ ಕೆಲವರೆಲ್ಲ ಹೌದು ನೀವ್ ಹೇಳ್ದಂಗೆ ಈಗ ತುಂಬಾ ಆತರ ನಡೀತಿವೆ, ಇಲ್ಲದೆ ಇರೋದೆಲ್ಲ ಹೇಳಿ ಸೊ ಜನರನ್ನ ದಾರಿ ತಪ್ಪಿಸೋ ಕೆಲಸ ಮಾಡ್ತಾರೆ, ಮಾಡ್ತಿದ್ದಾರೆ ಈಗ್ಲೂ ಕೂಡ.
ಹ್ಞೂ ಹ್ಞೂ ಹ್ಞೂ
ಸೊ ನಾನು ಅಂತ ಆ ಥರ ಕೆಲಸ ನಾನು ಖಂಡಿತ ಮಾಡ ಮಾಡಲ್ಲ ನಾನು.
ಓಕೆ. ಒಂದು ಸ್ಲೋಗನ್ ಇದೆ, ರವಿ ಕಾಣೋದು ಕವಿ ಕಂಡ ಅಂತ.
ಎಸ್
ಆ ಥರದಲ್ಲಿ ನೀವು ಏನು ಕಾಣಿಸ್ತೀರಂತ ವಿ ಜನಗಳಿಗೆ?
ಸರ್ ಅಂದ್ರೆ ಜನಗಳಿಗೆ ಒಳ್ಳೊಳ್ಳೆ ಅಂದ್ರೆ ಒಂದ್ ಒಳ್ಳೆ ಎಮೋಷನ್, ಒಳ್ಳೆ ಭಾವನೆ.
ಹ್ಞೂ
ಅಂದ್ರೆ ಈಗ ನಾವ್ ಈಗ ಇಂಥವ್ರಿಂತ ಈಗ ತುಂಬಾ ಜನ ಏನಾಗ್ಬಿಟ್ಟಿದ್ದಾರೆ ಅಂತಂದ್ರೆ ತುಂಬಾ ಕಡೆ ಎಲ್ಲ ಹೋದಾಗ ಬ್ಲೈಂಡ್ಸು ಅಂದ್ರೆ ಅವ್ರಿಗೇನೆ ಫಸ್ಟ್ ಈಗ ನೋಡೋರ್ಗೆಲ್ಲ ಅವ್ರಿಗೆ ದುಡ್ಡು ಕೊಡ್ಬೇಕು ಅಥವಾ ಏನೋ ಒಂದ್ ಮಾಡ್ಬೇಕು ಸಮಥಿಂಗು, ಇವ್ರೇನು ಮಾಡಲ್ಲ ಅಯ್ಯೋ ಪಾಪ ಅನ್ನೋದು ಇದೆಲ್ಲ ಬರುತ್ತೆ.
ಹ್ಞೂ ಓಕೆ. ಹ್ಞೂ.
ಖಂಡಿತ ಈ ಸಾಂಗ್ಗಳು ಈಗ ನಾನು ಅದೆಲ್ಲ ಕಮ್ಮಿ ಮಾಡಿಸ್ಬೇಕು ಅಂತಾನೆ ಈ ಫೀಲ್ಡ್ ಬಂದಿರೋದು.
ಹಾಂ ಹಾಂ ಹಾಂ.
ನಮ್ಮವರು ನಾವು ಏನು ಕಮ್ಮಿ ಇಲ್ಲ, ನಮ್ಗಿರೋದೇನು ಬರೀ ಅಂಧತ್ವ ಒಂದು. ಈಗ ಬ್ಲೈಂಡ್ನೆಸ್ ಇಟ್ಕೊಬಿಟ್ಟು ನಾವು ನಾವು ಅದನ್ನೇ ದೊಡ್ಡದು ಅನ್ಕೊಂಡು ಕುತ್ಕೊಬಿಟ್ರೆ ಅದು ತುಂಬಾ ತಪ್ಪಾಗ್ಬಿಡುತ್ತೆ.
ಓಕೆ.
ಸಿ ನಮಗಿರೋ ಸಮಸ್ಯೆನ ಸಮಸ್ಯೆ ಅನ್ಕೋಬಾರ್ದು ಸರ್ ನಾವು. ನಮ್ಗಿರೋ ಸಮಸ್ಯೆನೇ ನಮ್ ಸ್ಟ್ರೆಂತು
ಹಾಂ.
ಅನ್ಕೋಬೇಕು ನಾವು.
ಓಕೆ, ಈಗ ಲಿರಿಕ್ ನೀವು ಬರಿತೀರಿ, ಮ್ಯೂಸಿಕ್ ಕಂಪೋಸು ಅಥವಾ ಹಾಡುಗಾರಿಕೆ ಅದೆಲ್ಲ ಭಾಳಷ್ಟು ಕೆಲಸ ಇರುತ್ತಲ್ವ?
ಹಾ ಹೌದು ಸರ್, ಹೌದು
ಅದು ಹೇಗೆ ಹೇಗೆ ನಿಭಾಯಿಸ್ತೀರಂತ?
ಸರ್. ಅಂದ್ರೆ ನಮಗೆ ಈಗ ಮ್ಯೂಸಿಕ್ ಕಂಪೋಸರ್ ಬಂದು ನಮ್ಮ ವಿವೇಕ್ ಜಂಗ್ಲಿ ಅಂತ ಒಬ್ರು ಇದ್ದಾರೆ.
ಹ್ಞೂ.
ಸೊ ಅವ್ರು ಈಗ ಕಾರಣಾಂತರದಿಂದ ಬಂದಿಲ್ಲ, ಅವರು ಶೂಟಿಂಗ್ ಇದರಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದಾರೆ.
ಓಕೆ.
ಸೊ ಸಾಂಗ್ ಆಡಿರೋದು ಕೂಡ ಅವರೇನೆ, ವಿವೇಕ್ ಜಂಗ್ಲಿ ಅಂತ.
ಹಾಂ ಹಾಂ. ಓಕೆ.
ಸೊ ಇನ್ನ ಲಿರಿಕ್ಸ್ ಎಲ್ಲ ನಾನೇ ಫಸ್ಟ್ ಬರ್ದೆ ರೆಡಿ ಮಾಡಿದ್ದೆ.
ಹಾಂ ಹಾಂ.
ಆ ರೆಡಿ ಮಾಡಿರೋದಕ್ಕೆ ಟ್ಯೂನು ಕಂಪೋಸಿಂಗ್ ಎಲ್ಲ ಮಾಡಿರೋದು ವಿವೇಕ್ ಅವರು.
ಓಕೆ ಓಕೆ ಓಕೆ. ಈಗ ನೀವು ಇತ್ತೀಚೆಗೆ ಕುರುಡರಾದಂಥವ್ರ ಅಥವಾ ಮೊದಲನೇ ಮೊದಲಿಂದನೂ ಆದಂಥವ್ರ ಅಂತ?
ಓಕೆ, ಬ್ಲೈಂಡ್ನೆಸ್, ಹಾಂ ಅಂಧತ್ವ ಹಂಗೆ ಹೇಳಿ.
ಅಂಧತ್ವ ಅಂಧತ್ವನ.
ಓಕೆ, ಹಾಂ ಅಂದ್ರೆ ಯಾ ಇದು ಏನು ಅಂತಂದ್ರೆ ಸರ್, ಹೌದು ನಾನು ಮಿಡಲ್ ಬ್ಲೈಂಡು.
ಓಕೆ, ಸಾರಿ. ಹ್ಞೂ ಹ್ಞೂ
ಅಂದ್ರೆ ಮುಂಚೆ ಎಲ್ಲ ನನಗೆ ಕಾಣಿಸ್ತಿತ್ತು ಸ್ವಲ್ಪ, ಒಂದೈ ಕಾಣಿಸ್ತಿತ್ತು ಚೆನ್ನಾಗೇನೆ. ಸೊ ಮಿಡಲಲ್ಲಿ ಸ್ವಲ್ಪ ಕಾರಣಾಂತರದಿಂದ ನಮ್ಮ ಸ್ಕೂಲಲ್ಲಿ ಪ್ರಾಬ್ಲಮ್ ಆಗಿ, ಅಂದ್ರೆ ನಮ್ಮ ಸ್ಕೂಲಲ್ಲಿ ಈಗ ಟ್ರೈನೀಸು ಟ್ರೈನೀಸ್ ಇರ್ತಾರಲ್ಲ, ಟ್ರೈನೀಸು ಕಣ್ ಚೆಕಪ್ ಮಾಡಕ್ ಬಂದ್ ಬಂದಿದ್ರು.
ಹ್ಞೂ ಹ್ಞೂ ಹ್ಞೂ.
ಸೊ ಕಣ್ ಚೆಕಪ್ ಮಾಡ್ಬೇಕಾದ್ರೆ ಐನ ಪ್ರೆಸ್ ಮಾಡಿ ಆ ನೋಡಿದ್ರು. ಅವಾಗ ಏನಾಗೈತೆ, ನರ ಕಟ್ಟಾಗ್ಬಿಟ್ಟಿತ್ತು ಐದು.
ಓಕೆ ಓಕೆ.
ನನಗೆ ಒಂದು ಟೂ ಡೇಸ್ ಆದ್ಮೇಲೆ ಗೊತ್ತಾಯ್ತು.
ಹ್ಞೂ
ಟೂ ಡೇಸ್ ಆದ್ಮೇಲೆ ಕಣ್ಣು ಡೌನ್ ಆಯ್ತಿತ್ತಲ್ಲ, ಸೊ ಡೌನ್ ಆಯ್ತಿದಂಗೆ ನನಗೆ ಅವಾಗ ಗೊತ್ತಾಯ್ತು.
ಹ್ಞೂ.
ನಾನು ಎಲ್ಲರಿಗೂ ಹೇಳ್ತಾ ಹೇಳ್ತಿದ್ದೆ.
ಹ್ಞೂ.
ಅವಾಗ ನಮಗೆ ಎಕ್ಸಾಮ್ ಬೇರೆ ಇತ್ತು, ಯಾರು ನಂಬ್ತಿರ್ಲಿಲ್ಲ.
ಓಕೆ
ಎಕ್ಸಾಮ್ಗೆ ಮನೆಗೆ ಹೋಗ್ಬೇಕು ಅಂತ ನಾಟಕ ಮಾಡ್ತಾವನೆ ಹಂಗೆ ಹಂಗೆ ಅಂತಾರೆ ಅಂತಿದ್ರು.
ಓಕೆ.
ಸೊ ಆಮೇಲೆ ಏನಾಗೋಯ್ತು ಅಂದ್ರೆ ಫುಲ್ಲು ಬ್ಲೈಂಡ್ನೆಸ್ ಆಗೋಯ್ತಲ್ಲ, ಅವಾಗ ಕರ್ಕೊಂಡು ಹೋದ್ರು.
ಹ್ಞೂ ಹ್ಞೂ.
ಅವಾಗ ಅಲ್ಲಿ ಡಾಕ್ಟ್ರು ನೋಡ್ಬಿಟ್ಟು ಹೇಳಿದ್ರು ಬ್ಲೈಂಡ್ನೆಸ್ ಆಗ ಫುಲ್ಲು ನರ ನರದ ಪವರ್ ಎಲ್ಲ ಹೊಂಟೋಗೈತೆ ಅಂತೇಳಿ.
ಓಕೆ.
ಹಂಗೂ ನನಗೆ ನಾಲ್ಕು ಆಪ್ರೇಷನ್ ಮಾಡಿಸಿದ್ರು.
ಹ್ಞೂ.
ಸೊ ಆಪ್ರೇಷನ್ ಮಾಡಿಸಿದ್ರು ಕೂಡ ಅದು ಏನು ಸಕ್ಸಸ್ ಆಗ್ಲಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಹಾ ನರ ಅದು ನಮ್ಗೆ ಎಷ್ಟು ಆಪ್ರೇಷನ್ ಮಾಡಿಸಿದ್ರು ಕೂಡ ಕಣ್ಣಿಗೆ ಆಯಿಲ್ ಎಲ್ಲ ಹಾಕ್ಸಿದ್ರು, ತಗ್ಸಿದ್ರು, ಎಲ್ಲಾ ತರನು ಆಪರೇಷನ್ ಮಾಡಿಸಿದ್ರು.
ಹ್ಞೂ. ಓ.
ಬಟ್ ಅದೇನಾಗೋಯ್ತು ಅಂದ್ರೆ ಕಣ್ಣು ಡ್ರೈ ಆಗೋಯ್ತಿತ್ತು ನಂದು. ಇವಾಗ್ಲೂ ಅಷ್ಟೇ ಕಣ್ಣು ಈಗ ನರದ ಪವರ್ ಎಲ್ಲ ಚೆನ್ನಾಗೇ ಐತೆ, ಏನಂದ್ರೆ ಕಣ್ಣು ಡ್ರೈ ಆಗ್ಬಿಟ್ಟಿದೆ.
ಹ್ಞೂ. ಓಕೆ. ಓ.
ದೇವರು ಮಾಡಿದ ತಪ್ಪಲ್ಲ, ಮನುಷ್ಯರು ಮಾಡಿದ ತಪ್ಪು ಅಂದಂಗೈತೆ ಇದು.
ಹಾ ಸರ್, ಹೌದು.
ಹಾಂ ಹಾಂ
ನಮ್ಗೆ ಏನೇ ಒಂದು ದೇವ್ ಸರ್, ನಾನು ಯಾವುದೇ ಕಾರಣಕ್ಕೂ ದೇವ್ರನ್ನ ದೂಷಿಸೋ ವ್ಯಕ್ತಿನೇ ಅಲ್ಲ.
ಎಸ್.
ಯಾಕೆ ಅಂತ ಹೇಳ್ತೀನಿ ಕೇಳಿ.
ಹ್ಞೂ
ದೇವರು ನನಗೆ ಅಂಧತ್ವ ಕೊಟ್ಟಿರ್ಬೋದು, ಬಟ್ ಅದಕ್ಕಿಂತ ಇನ್ನೂ ಏನೋ ಮೀರಿದ್ ನನ್ನಲ್ಲಿ ಕೊಟ್ಟಿರ್ತಾನೆ.
ಹ್ಞೂ
ಸೊ ಹಾ ಹೌದು, ಕೊಟ್ಟಿಲ್ಲ ಅಂದ್ರೆ ಅಲ್ಲ, ಕೊಟ್ಟಿದ್ರು ಕೂಡ ಏನ್ ತಪ್ಪಿಲ್ಲ, ಅದಕ್ಕಿಂತ ಮೀರಿದ್ ಬೇರೆ ಇನ್ನೊಂದೇನೋ ಶಕ್ತಿ ಕೊಟ್ಟಿರ್ತಾನಲ್ಲ.
ಅಲ್ಲಲ್ಲ, ದೇವ್ರ ಅಂಧತ್ವ ಕೊಟ್ಟಿಲ್ಲ, ಆದರೆ ಜನರಲ್ಲಿ. ಹಾಂ ಹ್ಞೂ ಎಸ್.
ಸೊ ನಾನು ಆ ತರ ಯೋಚನೆ ಮಾಡೋದು.
ಹಾಂ ಹಾಂ ಹಾಂ. ಈಗ ನೀವು ಬರೆಯೋದನ್ನು ನಾವು ಓದೋಕ್ಕಾಗುತ್ತಾ ಅಥವಾ ನಿಮ್ಮದು ಬೇರೆನೇ ಲಿಪಿ ಇರುತ್ತಾ ಅಂತ ಕೇಳ್ಬಿಟ್ಟಿದ್ದೆ.
ಹಾ ಹೌದು ಸರ್, ಹೌದು. ನಮ್ದು ಬ್ರೈಲ್ ಲಿಪಿ ಅಂತ ಇರುತ್ತೆ.
ಹಾಂ.
ಬ್ರೈಲ್ ಲಿಪಿ ಅಂದ್ರೆ ಸಿಕ್ಸ್ ಡಾಟ್ಸ್ ಅಂತ ಬರುತ್ತೆ.
ಓಕೆ.
ಅಂದ್ರೆ one two three four five six ಅಂತ.
ಓಕೆ.
ಆ, ಅದು ಬ್ರೈಲ್ ಲಿಪಿ ಅಂತ ಬರುತ್ತೆ. ಅದರಲ್ಲಿ ಅದು ಲೂಯಿ ಬ್ರೈಲ್ ಅನ್ನೋರು ಕಂಡಿಡಿದ್ರು.
ಹ್ಞೂ
ಸೊ ಅದರಲ್ಲೂ ಬರೀತಾರೆ, ಅಂದ್ರೆ ಅದರಲ್ಲೂ ಬರೀತಾರೆ.
ಹ್ಞೂ
ಆ, ಇವಾಗ ಅದು ಎಲ್ಲ ಸ್ವಲ್ಪ ಇದಾಗಿರೋದ್ರಿಂದ, ಅಂದ್ರೆ ಇವಾಗೂ ಕೂಡ ಬರ ಬ- ನನ್ನ ಸ್ನೇಹಿತರೆಲ್ಲ ನಮಗೂ ಎಲ್ಲ ಬರೆಯಕ್ ಬರುತ್ತೆ, ಬ್ರೈಲ್ ಲಿಪಿ ಎಲ್ಲ ಬರುತ್ತೆ.
ಹ್ಞೂ
ಬಟ್ ನಾವುಗಳೆಲ್ಲ ಇವಾಗ ಏನಂತಂದ್ರೆ ಲ್ಯಾಪ್ಟಾಪ್ ಅಲ್ಲಿ ನುಡಿ ಆ, ಈ ತರ ಇದ್ ಬರುತ್ತಲ್ಲ, ಬರಿಬೇಕಾದ್ರೆ ನಾವು ನುಡಿ ಹಾಕೊಂಡು ಸ್ಕ್ರೀನ್ ರೀಡರ್ಸ್ಗಳು ಬರ್ತವೆ.
ಹ್ಞೂ ಹ್ಞೂ
N V D A JAWS ಅಂತ ಬರುತ್ತೆ, N V D A JAWS ಅಂತ ಬರುತ್ತೆ.
Okay okay.
ಸೊ ಅದರಲ್ಲಿ ನಾವು ಸ್ಕ್ರೀನ್ ರೀಡರ್ಸ್ನ ಹಾಕೊಂಡು ನಾವ್ ಏನೇ ಟೈಪ್ ಮಾಡಿದ್ರು ಪ್ರತಿಯೊಂದು ಅದು ಹೇಳುತ್ತೆ ನಮ್ಗೆ. ಈ ತರ ಗೈಡ್ ಮಾ ಈಗ ಈಗ ನಾವು ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ಬೇಕು ಅಂದ್ರೆ ನಾವೀಗ ಮ್ಯಾಪ್ ಮ್ಯಾಪ್ ರೂಟ್ ಹಾಕತ್ತೀವಿ ಗೊತ್ತಾ?
ಹ್ಞೂ ಹ್ಞೂ
ಮ್ಯಾಪ್ ರೂಟ್ ಹಾಕೊಂಡಾಗ ಅದು ಹೆಂಗೆ ನಮ್ಗೆ ಪ್ರತಿಯೊಂದು ಎಲ್ಲ ಗೈಡ್ ಮಾಡುತ್ತಲ್ಲ ಸರ್, ಇದು ಸೇಮ್ ಅದೇ ತರನೇ ಪ್ರತಿಯೊಂದು ನಾವ್ ಏನೇನ್ ಪ್ರೆಸ್ ಮಾಡ್ತೀವಿ, ಈಗ ಕೆ ಒತ್ತಿದ್ರೆ ಕೆ ಅನ್ನುತ್ತೆ, ಎ ಒತ್ತಿದ್ರೆ ಎ ಅನ್ನುತ್ತೆ, ಪ್ರತಿಯೊಂದು ನಮ್ಗೆ ಹೇಳುತ್ತದು.
ಹ್ಞೂ ಓಕೆ.
ಹೇಳೋದ್ರಿಂದ ನಮ್ಗೆ ಅಷ್ಟು ಸಾಕಲ್ವಾ, ನಮ್ಗೆ ಕಾಣಿಸಲ್ಲ ಅಂದ್ರೂ ಅದೇ ನಮ್ಗೆಲ್ಲ ಹೇಳುತ್ತೆ.
ಹ್ಞೂ ಹ್ಞೂ
ಗೈಡ್ ಮಾಡೋದ್ರಿಂದ ನಾವು ಅದನ್ನ ಅದನ್ನ ನೋಡ್ಕೊಂಡು, ಆ, ಅಂದ್ರೆ ಅದನ್ನ ನೋಡ್ಕೊಂಡು ಅನ್ನೋದ್ಕಿಂತಲ್ಲ ನಾವೇನ್ ಮಾಡ್ತೀವಿ ಅದನ್ನ ನಮ್ಗೆ ಹೇಳುತ್ತಲ್ಲ, ಸೊ ನಮ್ಗೆ ಅಷ್ಟು ಸಾಕು.
ಹ್ಞೂ
ಅದ್ರ ಮೇಲೆ ನಾವು ಆ, ಬರೀತೀವಿ ಸರ್.
ಹ್ಞೂ. ಅದೇ ನಾನು ಸಿಸ್ಟಮಲ್ಲಿ ಟೈಪ್ ಮಾಡ್ತೀರಂತ ಕೇಳ್ಬಿಟ್ಟಲ್ವಾ, ಆ ಅಕ್ಷರಗಳು ಅವೇ ಆಗಿರ್ತವ? ಅ ಅಕ್ಷರ, ಕ ಅಕ್ಷರ.
ಖಂಡಿತ ಅವೇ ಆಗಿರ್ತವೆ ಸರ್, ಅವೇ ಆಗಿರ್ತವೆ.
ಹಾಂ ಹಾಂ.
ಯಾಕೆ ಅಂದ್ರೆ ಇವಾಗ ನೋಡಿ, ಈಗ ಮನುಷ್ಯರು ಸುಳ್ಳು ಹೇಳ್ಬೋದು, ಇವೆಲ್ಲ ಪ್ರೋಗ್ರಾಮಿಂಗ್ ಆಗ್ಬಿಟ್ಟಿರ್ತವಲ್ಲ ಸರ್.
ಹ್ಞೂ ಹ್ಞೂ ಎಸ್.
ಇವೆಲ್ಲ ಪ್ರೋಗ್ರಾಮಿಂಗ್ ಆಗಿರೋದ್ರಿಂದ ಇವ್ ಯಾವ್ದೇ ಕಾರಣಕ್ಕೂ ಸುಳ್ಳು ಹೇಳಕ್ ಸಾಧ್ಯನೇ ಇಲ್ವಲ್ಲ.
ಹ್ಞೂ.
ಮನುಷ್ಯ ಏನ್ ಸೃಷ್ಟಿ ಮಾಡಿ, ಮನುಷ್ಯ ಯಾವ ತರ ತಯಾರಿ ಮಾಡಿರ್ತಾನೋ ಆ ತರ ಅವ್ರಿಗೆ.
ಇಲ್ಲ ಇಲ್ಲ, ನನ್ನ ಪ್ರಶ್ನೆ ಅದಲ್ಲ.
ಹಾ
ನೀವು ಟೈಪ್ ಮಾಡಿರ್ತೀರಲ್ಲ, ಅದು ನಾವು ಓದ್ಬೋದಾ ಅಂತ.
ಹಾ ಓದ್ಬೋದು ಓದ್ಬೋದು.
ಹಾಂ
ಅಂದ್ರೆ ಬ್ರೈಲ್ ಲಿಪಿ ಓದಕ್ಕಾಗಲ್ಲ ನೀವು.
ಹಾಂ
ಬ್ರೈಲ್ ಲಿಪಿ ಅಂದ್ರೆ ಅದು ಬೇರೆ, ಅದು ನೀವು ಓದ್ಬೇಕು ಅಂದ್ರೆ ಹಾ
ಹಾಂ. ಈಗ ಸಾಂಗ್ ಬರೆದಿರ್ತೀರ, ಅದು ಸಾಂಗ್ ನೀವೇ ಆಡಿದ್ರೆ ಅದು ಬ್ರೈನ್ ಲಿಪಿ ಅಂತ ನೀವು ಆಡ್ಬೋದು. ಬಟ್ ನಾನು ಸಿಂಗರು, ಅದು ಹೆಂಗೆ ಕನ್ವರ್ಟ್ ಮಾಡಿಕೊಡ್ತೀರ ಅದನ್ನು?
ಹ್ಮ್ ಅಂದ್ರೆ ನಾನು ಬ್ರೈಲಲ್ಲಿ ಬರ್ದಿಲ್ವಲ್ಲ ಈಗ.
ಬರ್ದು.
ಬ್ರೈಲಲ್ಲಿ ಬರೆದ್ರು ಕೂಡ ಏನ್ ಗೊತ್ತಾ, ಅದನ್ನ ನೀವು ಓದಕ್ಕಾಗಲ್ಲ.
ಹಾಂ
ಯಾಕೆಂದ್ರೆ ಅದಕ್ಕೆ ನೀವು ಬೇರೆ ತರಬೇತಿ ತಗೋಬೇಕು.
ಹಾಂ.
ಬ್ರೈಲ್ ಲಿಪಿ ಅಂದ್ರೆ ಅದು ಬೇರೆ ತರ ಇರುತ್ತೆ. ಈಗ A one B one two ಅಂದ್ರೆ ಅದು ಸಿಕ್ಸ್ ಡಾಟ್ಸ್ ಚುಕ್ಕಿ, ಚುಕ್ಕಿ ಮೂಲಕ ಓದುವಂಥದ್ದು.
ಓಕೆ. ಹಾಂ.
ಸೊ ಅದು ನೀವು ಯಾವುದೇ ಕಾರಣಕ್ಕೂ ನಿಮ್ಗೆ ಏನೂ ಅದ್ರ ಬಗ್ಗೆ ಗೊತ್ತಿಲ್ದಲೆ ನೀವು ಯಾವುದೇ ಕಾರಣಕ್ಕೂ ನೀವು ಓದಕ್ಕೆ ಸಾಧ್ಯನೇ ಇಲ್ಲ.
ಎಸ್. ಬರಲ್ಲ.
ನಿಮ್ಗೆ ಆ ಅಕ್ಷರಗಳನ್ನ ನೋಡಿದ್ರೆ ನಿಮ್ಗೊಂಥರ ನ- ಒಂಥರ ಏನೋ ಅನ್ಸುತ್ತೆ, ಆ, ಇದೇನ್ ಹಾ ಹಾ ರಂಗೋಲಿ ಇದೇನು ಇದು ಹಿಂಗೆ ಚುಕ್ ಚುಕ್ಕಿ ಚುಕ್ ಚುಕ್ಕಿ ಈ ತರ ಇದೆಯಲ್ಲ ಅಂತ ನಿಮ್ಗೆ ಆ ತರ ಫೀಲ್ ಕೊಡುತ್ತೆ.
ಹ್ಞೂ. ಎಸ್. ರಂಗೋಲಿ ರಂಗೋಲಿ ಹಾಕಿದಂಗೆ ಆಗಿದೆ. ಎಸ್. ಹ್ಞೂ
ಬಟ್ ಅದ್ರಲ್ಲಿ ನಿಮ್ಗೆ ಏನೊಂದು ಗೊತ್ತಾಗಲ್ಲ.
ಹ್ಞೂ
ಅದು ಯಾರಿಗೆ ಅಂತಂದ್ರೆ ಈಗ ಬ್ಲೈಂಡ್ಸು ಅಂತಂದ್ರೆ ಬ್ಲೈಂಡ್ ಲಿಪಿ, ಬ್ರೈಲ್ ಲಿಪಿ ಅಂತಂದ್ರೆ ಆ ಬ್ಲೈಂಡ್ಸ್ ಅಂದ್ರೆ ಅದಕ್ಕೆ ತರಬೇತಿ ತಗೊಂಡಿರ್ತಾರಲ್ಲ, ಅಂದ್ರೆ ಅದು ಯಾರು ಲರ್ನಿಂಗ್ ಮಾಡಿ ಕಲ್ತಿರ್ತಾರೆ, ಸೊ ಅಂಥವ್ರು ಮಾತ್ರ ಓದೋದಕ್ಕೆ ಸಾಧ್ಯ.
ಓಕೆ. ಹ್ಞೂ ಹ್ಞೂ ಈಗ ನೀವು ಬ್ರೈನ್ ಲಿಪಲ್ಲಿ ಮಾನಸ ಅಂತ ಬರಿಬೇಕಂದ್ರೆ ಅದರಲ್ಲಿ ಬರಿತೀರ ಅಥವಾ ಕ- ಕನ್ನಡದಲ್ಲಿ ನಮ್ಗೆ ಗೊತ್ತಾಗೋ ರೀತಿಯಲ್ಲಿ ಮಾನಸ ಅಂತ ಬರಿತೀರಾ ಅಂತ?
ಈಗ ಸರ್, ಈಗ ಮಾನಸ ಅಂತ ಬರಿಬೇಕು ಅಂತಂದ್ರೆ ಬ್ರೈಲಲ್ಲಿ ಬರಿಬೇಕು ಅಂದ್ರೆ ಬ್ರೈಲ್ ಲಿಪಿಲಿ ಬರಿಬೇಕು ಅಂದ್ರೆ ಬ್ರೈಲ್ ಲಿಪಿಲೇ ಬರೆಯೋದು.
ಹ್ಞೂ ಹ್ಞೂ
ನಾವು ಮಾಮೂಲಿ ಈಗ ಸಿಸ್ಟಮ್ ಅಲ್ಲಿ ವರ್ಕ್ ಮಾಡ್ತೀವಿ, ಸಿಸ್ಟಮ್ ಅಲ್ಲಿ ಬರಿತೀವಿ. ಸಿಸ್ಟಮ್ ಅಲ್ಲಿ ನಾವು ಬರಿತೀವಲ್ಲ, ಸಿಸ್ಟಮ್ ಅಲ್ಲಿ ಬರೆಯೋದೆಲ್ಲ ಪ್ರತಿಯೊಂದು ನಿಮ್ಗೆ ಕಾಣಿಸುತ್ತೆ.
ಹ್ಞೂ ಓಹೋ.
ಯಾಕೆಂದ್ರೆ ಸಿಸ್ಟಮ್ ಅಲ್ಲಿ ಯಾವ್ದೇ ತರ ಬ್ರೈಲ್ ಲಿಪಿ ಅಂತ ನಾವು ಬರೆಯಲ್ವಲ್ಲ. ಸಿಸ್ಟಮ್ ಅಲ್ಲಿ ಈಗ ನೀವೆಲ್ಲರೂ ಏನ್ ಯಾವ ತರ, ಹಾ ಹೌದು, ಈಗ ನಾನು ನುಡಿಲಿ ಬರೀತೀನಿ ಅಂದ್ರೆ ನೀವೆಲ್ಲರೂ ಪ್ರತಿಯೊಬ್ರು ಅಲ್ಲ, ಈಗ ನೀವೇ ಆಗಿರ್ಬೋದು ಯಾರೇ ಆಗಿರ್ಬೋದು, ಪ್ರತಿಯೊಬ್ರು ನುಡಿ ಪ್ರತಿಯೊಬ್ರು ಯೂಸ್ ಮಾಡ್ತೀರಲ್ವಾ, ನೀವು ನುಡಿಲೆಲ್ಲ ಏನ್ ಬರೀತೀರಾ ಹೆಂಗ್ ಬರೀತೀರಾ ಸೇಮ್ ಅದೇ ಬರುತ್ತೆ.
ನಮ್ಮ ಕನ್ನಡ ಭಾಷೆನೇ ಆಗಿರುತ್ತೆ. ಎಸ್. ಹ್ಞೂ ಹ್ಞೂ ಓಕೆ. ಈಗ ಸಾಂಗ್ ಮಾಡಿದ್ದೀರ ಅಂತ ಹೇಳಿದ್ರಿ, ಲಿರಿಕ್ ಬರ್ದೀನಿ ಅಂತ ಹೇಳಿದ್ರಿ, ಯಾವುದು ಸಾಂಗ್ ಅದು? ಒಂದು ಲೈನ್ ಅಥವಾ ಎರಡು ಲೈನ್ ಹಾಡೋಕ್ಕಾಗುತ್ತಾ ಅಂತ?
ಹಾ ಖಂಡಿತ ಸರ್, ಆಡ್ತೀನಿ.
ಓಕೆ
ಮನಸ್ಸು ಮಾಡಿ ನೋಡು ನಿನಗೆ ನೀನೆ ಗುರುವು, ಸಾಗಲಿ ದಾರಿ ಸಾಧನೆಯತ್ತ, ಸಾಗಲಿ ದಾರಿ ಸಾಧನೆಯತ್ತ, ನಿನಗೆ ನೀನೆ ಸಂತ, ನಿನಗೆ ನೀನೆ ಸಂತ ಅಂತ ಬರುತ್ತೆ ಸರ್.
ಓಕೆ.
ದಯವಿಟ್ಟು ನಾನು ಮ್ಯೂಸಿಕ್ಕು ಕಲ್ತಿಲ್ಲ, ಸೊ ಸ್ವಲ್ಪ ಏನಾದರೂ ದೋಷ ಕಂಡು ಬಂದಲ್ಲಿ ಕ್ಷಮಿಸ್ ಕ್ಷಮೆ ಇರಲಿ ಸರ್.
ಹ್ಞೂ ಇಲ್ಲ, ಪರವಾಗಿಲ್ಲ. ಎಷ್ಟು ಬರ್ದಿದ್ರಿ ಇಲ್ಲಿವರೆಗೆ? ಇಲ್ಲಿವರೆಗೆ ಎಷ್ಟು ಬರ್ದಿದ್ದೀರಂತ?
ಇಲ್ಲಿವರೆಗೂ ನನ್ನ ಹತ್ರ ಈಗ ಇಪ್ಪತ್ತೈದು ಸಾಂಗ್ಸ್ ರೆಡಿ ಇದೆ ಸರ್.
ಓಹೋ ಹೋ ಹೋ.
ಇಪ್ಪತ್ತೈದು ಸಾಂಗ್ಸ್ ರೆಡಿ ಇದೆ. ಬೇಕಾದ್ರೆ ಏನು ಅಂತಂದ್ರೆ ಅರ್ಧ ಗಂಟೆ ಕೂಡ ಒಂದು ಸಾಂಗ್ ಬರೀಬೋದು ಸರ್.
ಸಿಚುವೇಶನ್ ಹೇಳಿದ್ರೆ.
ಹಾ, ಸಿಚುವೇಶನ್, ಕಂಟೆಂಟು ಕಂಟೆಂಟ್ ಒಂದು ಒಳ್ಳೆ ಕಂಟೆಂಟ್ ಸಿಕ್ಕಿದ್ರೆ.
ಹ್ಞೂ
ಈಗ ತಾನೇ ನಾನು ಒಂದು ಕಂಟೆಂಟ್ ರೆಡಿ ಮಾಡಿ ಕೊಟ್ಟಿದ್ದೀನಿ.
ಹ್ಞೂ
ನಮ್ಮ ಒಬ್ರು ಒಬ್ರು ನಮ್ಮ ಗೊತ್ತಿರೋರೊಬ್ರು ಇದ್ದಾರೆ, ಅವ್ರದ್ದೊಂದು ಕಂಟೆಂಟ್ ಕೊಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ.
ಓಕೆ.
ಸೊ ಅದು ಅತಿ ಶೀಘ್ರದಲ್ಲೇ ಬರುತ್ತೆ ಅದೊಂದು ಅವ್ರದ್ದು ಇದರಲ್ಲಿ.
ಒಂದು ಸಿನಿಮಾಗೆ ಒಂದು ಸಿಚುವೇಶನ್ ಅಥವಾ ಲವ್ ಸಾಂಗ್ ಬರೆದು ಕೊಡಿ ಅಂದ್ರೂ ಬರೆದು ಕೊಡ್ತೀರಾ?
ಹಾ, ಬರ್ಕೊಡ್ತೀನಿ ಸರ್.
Okay, super. ಈಗ ಯಾವ ಚಾನಲಲ್ಲಿ ರಿಲೀಸ್ ಮಾಡಿದ್ದೀರಿ ಈಗ?
ಸರ್ ಈಗ ನಮ್ಮದು M D studio W one E ಅಂತ ಐತೆ.
ಎಮ್ ಡಿ ಅಂದರೆ ಏನು?
ಎಮ್ ಡಿ ಅಂದ್ರೆ ಮಂಜುನಾಥ್, ಡಿ ಅಂತ ಮಂಜುನಾಥ್ ಧನಂಜಯ ಅಂತ, ಅಂದ್ರೆ ಫಾದರ್ ನೇಮಲ್ಲು
ಓ ಓಕೆ. ಯಾವಾಗ ರಿಲೀಸ್ ಮಾಡಿದಿರದು?
ಸರ್. ಆಗಲೇ ರಿಲೀಸ್ ಮಾಡಿ ಒಂದು ತ್ರೀ ವೀಕ್ಸ್ ಟೂ ವೀಕ್ಸ್ ಆಗಿದೆ ಸರ್.
ಈಗ ಜನಗಳ ಸಹಾಯ ಕೇಳ್ತಿರಲ್ಲ, ಯಾವ ಥರ ಅಂತ, ಏನು ಸಹಾಯ ಮಾಡಬೇಕು ಜನಗಳು?
ಸರ್ ಅಂದ್ರೆ ಈಗ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ಹ್ಞೂ
ಬೇಕಿದ್ರೆ ನನ್ ನನ್ಗೆ ಯಾರಾದರೂ ಈಗ ನನ್ನ ಹತ್ರ ಟ್ವೆಂಟಿ ಫೈವ್ ಇಪ್ಪತ್ತೈದು ಸಾಂಗ್ಸ್ ಇದೆ ಅಂತ ಹೇಳೋದ್ನಲ್ಲ ನನ್ನ ಹತ್ರ, ನಾನು ಇನ್ನೂ ಬರೀತಾನೆ ಇರ್ತೀನಿ ಸಾಂಗ್ಸು.
ಹ್ಞೂ ಎಸ್.
ಸೊ ಅದಕ್ಕೆ ಏನು ಬೇಕು ಅಂತಂದ್ರೆ ನನಗೆ ಯಾರಾದರೂ ಸಾಥ್ ಕೊಡ್ತೀನಿ ಅಂತ ಮುಂದೆ ಬಂದ್ರೆ ನಿನಗೆ ನಾನು ಬಲವಾಗಿ ನಿಲ್ತೀನಿ, ನಿನಗೆ ಪ್ರೊಡ್ಯೂಸಿಂಗ್, ನನ್ನ ಸಾಂಗ್ ಪ್ರೊಡ್ಯೂಸಿಂಗ್ ಯಾರಾದರೂ ಒಂದು ಸ್ವಲ್ಪ ಇನ್ವೆಸ್ಟ್ ಮಾಡ್ತೀನಿ, ಆ ಥರ ಯಾರಾದರೂ ಬಂದ್ರೂ ಓಕೆ ಸರ್.
ಓಕೆ ಓಕೆ.
ಯಾಕೆ ಹಾಂ
ಅಲ್ಲ ಈಗ ಅಲ್ಲ ಈಗ ಅವ್ರು ಏನ್ ಕೇಳ್ತಾ ಇದ್ದಾರೆ ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ನೀವು ಲಿರಿಕ್ಸ್ನ ಬರ್ಕೊಂಡ್ ಕೊಟ್ರೆ ಅಮೌಂಟ್ ಏನಾದ್ರೂ ಎಕ್ಸ್ಪೆಕ್ಟ್ ಮಾಡ್ತೀರಾ ಏನು ಎತ್ತ ಯಾವ ಥರ?
ಹ್ಞೂ
ಹಾಂ ಅಂದ್ರೆ ಈಗ ಲಿರಿಕ್ಸ್ ಯಾರಿಗಾದ್ರೂ ಬೇಕು ಅಂತಂದ್ರೆ ಲಿರಿಕ್ಸ್ ಕೇಳಿದ್ರು ಅಂತಂದ್ರೆ ಸರ್ ಹೌದು.
ಹಾಂ
ಈಗ ಯಾಕೆಂದ್ರೆ ನಂದು ನೆಕ್ಸ್ಟ್ ಸಾಂಗ್ಗಳೆಲ್ಲ ಲಾಂಚ್ ಮಾಡ್ಬೇಕಲ್ಲ, ಸೊ ಅದಕ್ಕೇನಾದ್ರೂ ಬೇಕು ಅಂದ್ರೆ ಬೇಕಾದ್ರೆ ಕೊಡ್ತೀನಿ, ಕೇಳಿ.
ಹ್ಞೂ ಪರ್ ಸಾಂಗ್ ಲೆಕ್ಕದಲ್ಲಿ ಮಾತಾಡಬೇಕು.
ಹ್ಮ್.
ಓಕೆ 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 ಸರಿ ಸರ್, ಒಳ್ಳೇದಾಗಲಿ ಇನ್ನಷ್ಟು.
ಸರ್, ಅಂದ್ರೆ ಈಗ ಅದೇ ಸರ್, ನಮ್ಗೆ ಒಂದ್ ಸ್ವಲ್ಪ ಜನ ಸಹಾಯ ಬೇಕು. ಬಟ್ ಏನಾದ್ರು ಅಷ್ಟು ಇದ್ ಮಾಡಿ ಗುರ್ತಿಸಿ ನನಗೂ ಒಂದ್ ಸ್ವಲ್ಪ ಬಲ ಬಲ ಕೊಡ್ತೀನಿ ಅಂದ್ರೆ ಬರ್ಕೊಡ್ತೀನಿ ಸರ್, ನೋ ಪ್ರಾಬ್ಲಮ್ ಇಲ್ಲ,
ಹಾಂ ಹಾಂ ಹಾಂ,
ಓಕೆ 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 ಓಕೆ
ಬರ್ಕೊಡ್ತೀನಿ.
ಖಂಡಿತ ಖಂಡಿತ.
ನೀವು ಆಮೇಲೆ ಸಿಸ್ಟಮಲ್ಲಿ ಹೆಂಗೆ ಟೈಪ್ ಮಾಡ್ತೀರ ಅನ್ನೋದನ್ನು ಸಹ ಸ್ವಲ್ಪ ತೋರಿಸಿ.
ಹಾಂ
ಒಳ್ಳೇದಾಗಲಿ, ಆಲ್ the best. ಇನ್ನೂ ಜಾಸ್ತಿ ಸಾಂಗ್ಗಳನ್ನು ಬರೀರಿ, ಕೆ ಕಲ್ಯಾಣ ಮತ್ತು ವಿ ನಾಗೇಂದ್ರ ಪ್ರಸಾದ್ ಥರ ಆಗ್ರಿ ಅಂತ ಹೇಳ್ತಾ ನಮಸ್ಕಾರ ಸರ್.
ಹಾಂ, ನಮಸ್ತೆ sir, thank you sir. Slow ಇದ್ರೆ
ಅಂದರೆ ಯಾರಿಗೂ ಅರ್ಥ ಆಗಬಾರ್ದು ಅಂತನಾ?
ಹ್ಞೂ ಅರ್ಥ ಆಗ್ಬಾರ್ದು ಅಂತಲ್ಲ, ಈಗ ನಮ್ಗೆ ಇದು ಆಗ್ಬಿಡುತ್ತೆ, ಸ್ಪೀಡಾಗಿ ತಗಡ ಗಡಗಡ ಅಂತ ಓದ್ತಾ ಇರ್ಬೇಕು, ಹಂಗಿದ್ರೇನೆ ಸರಿ.
ಈ ಕಡೆ ಬರಲ್ಲ, ಬರ್ತೀರಾ? ಹ್ಞೂ ಓಕೆ.
ಅಂದ್ರೆ ಈಗ ಈಗ ಕಮ್ಮಿ ಮಾಡ್ಕೊಂಡಿದೀವಿ ಅಷ್ಟೇ ನಾವು.
ಅಣ್ಣ, ಸ್ವಲ್ಪ ಸ್ಟಾರ್ಟ್ ಮಾಡ್ತೀರಾ? ಕಣ್ಣು ಬಿಡೋದಕ್ಕೆ.
ಮಾಡಿ ನೋಡು. ಜ ನಿ ನಿನೆ ನ ಇ ನ ಗುರುವಾರ ಗು ಗುರು ರ ತು ತು ಮನಸ್ಸು ಮಾಡಿ ನೋಡು ನಿನಗೆ ನೀನೆ ಗುರುವಾರ.
ರವಿ
ಸ.
ಜಾಸ್ತಿ ನಾನು ಮತ್ತೆ.